Hi friends, welcome back to my YouTube channel. ಏನು ಬರ್ತಿದ್ದಂಗೆ ಸ್ಟಾರ್ಟಿಂಗ್ ಗಿಡ ತೋರಿಸ್ತಾ ಇದ್ದೀನಿ ಅಂದ್ಕೊಂಡ್ರಾ? ಇವತ್ತು ತುಂಬಾ ಹೂವು ಬಿಟ್ಟಿದೆ ಗೈಸ್. ಅದು ನಿನ್ನೆ ಕುಯ್ಕೊಳ್ಳೋಣ ಬಿಡಿಸ್ಕೊಳ್ಳೋಣ ಅಂದ್ಕೊಂಡೆ, ನಿನ್ನೆ ಬಿಡಿಸ್ಲಿಕ್ಕೆ ಆಗಲಿಲ್ಲ. ಈಗ ಬಿಡಿಸ್ತಾ ಇದ್ದೆ, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಇಷ್ಟು ಸಿಕ್ಕಿದೆ, ಇನ್ನೂ ಅಷ್ಟಿದೆ ಗಿಡದಲ್ಲಿ ಹೂಗಳು, ಕುಯ್ಕೋಬೇಕು, ಬಿಡಿಸ್ಕೋಬೇಕು. ಹಾಗೆ ಇದಾಗ್ತಿದ್ದಂಗೆ ನೆಕ್ಸ್ಟು ಮೆಣಸಿನ್ಕಾಯಿ ಎಲ್ಲ ಬೆಳ್ತಿದೆ, ಹಸಿಮೆಣಸು, ಅದನ್ನು ಸ್ವಲ್ಪ ಕುಯ್ಕೋಬೇಕು, ಅದನ್ನು ಕುಯ್ಬೇಕು. ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಆದ್ರೂ ಹೂವು ಬಿಟ್ಟರೆ ಗಿಡದಲ್ಲಿ ಸುಮ್ಮನೆ ಎಲ್ಲ ಉದುರಿ ಹಾಳಾಗುತ್ತೆ. ನಮ್ಮ ನೈಬರ್ ಯಾರೋ ಒಬ್ಬರು ಬಂದು ಕ ಹೂವು ಬಿಡಿಸ್ಕೊಂಡು ಹೋಗ್ತಿದ್ರು, ಅವ್ರು ಯಾಕೋ ಬಂದಿಲ್ಲ. ಅವ್ರ ಪಾಪ ಅವರು ಪೂಜೆ ಗೀಜೆಗೆ ಅಂತ ಯೂಸ್ ಮಾಡ್ಕೊತೀನಿ ಅಂತ ಅಂದಿದ್ರು. ಹಂಗಾಗಿ ವಾರದ ದಿನ ಒಂದು ಬಿಟ್ಟು ಮಿಕ್ಕಿದ ಟೈಮ್ ಕುಯ್ಕೊಂಡು ಹೋಗಿ ಬಿಡಿಸ್ಕೊಂಡು ಹೋಗ್ರಿ ಅಂತ ಹೇಳಿದ್ದೆ. ಸಾರಿ, ಅದು ಆಡೋ ಭಾಷೆ ಬಂದ್ಬಿಡುತ್ತೆ. ಹಂಗಾಗಿ ಅವರು ಬಂದು ಬಿಡಿಸ್ಕೊಂಡು ಹೋಗ್ತಿದ್ರು, ಯಾಕೋ ಬರಲಿಲ್ಲ. ನೋಡಿ, ಇಷ್ಟು ಹೂವು ಸಿಕ್ಕಿದೆ. ಈಗ ಕಟ್ಟಿದ್ರೆ ಸುಮಾರು ಹೂವು ಆಗುತ್ತೆ. ಹಾಗೆ ಅದು ಅಲ್ಲಿ ಬಿಡಿಸ್ಕೊಂಡಾಯಿತು. ನೆಕ್ಸ್ಟು ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಸೂಪರಾಗಿ ಬಿಟ್ಟಿತ್ತು.
ಫ್ರೆಂಡ್ಸ್, ಹೂವೆಲ್ಲ ಹಾರ್ವೆಸ್ಟ್ ಮಾಡಿದ್ದಾಯಿತು.
ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡೆ. ಇವತ್ತಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಳ್ದಿದ್ದೀನಿ.
ಈಗ ಮೆಣಸಿನ್ಕಾಯಿ ಕುಯ್ಕೋಬೇಕು.
ಹಂಗೆ ಗಿಡದಲ್ಲಿದ್ದರೆ ಇನ್ನೂ ಚೆನ್ನಾಗಿ ಬಲಿಯುತ್ತೆ ಅಂತೇಳಿ ಹಾಗೆ ಬಿಟ್ಟೆ ನಾನು. ಅಲ್ಲದೆ ಮನೇಲೂ ಸ್ವಲ್ಪ ಇತ್ತು, ಅಂಗಡಿಯಿಂದ ತಂದಿದ್ದು.
ಸ್ವಲ್ಪ ಬಲೀಲಿ ಅಂತ ಬಿಟ್ಟಿದ್ದೆ,
ಹಾಗಾಗಿ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾರ್ವೆಸ್ಟ್ ಮಾಡಿಕೊಂಡೆ.
ಇದ್ದಾವೆ.
ಜಾಸ್ತಿ ಸುಮ್ಮನೆ ತಗೊಂಡೋಗಿ ಇಟ್ಟರೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಎಷ್ಟು ಬೇಕು ಅಷ್ಟು ಮಾತ್ರ ಕಟ್ ಮಾಡಿಕೊಂಡೆ. ಇವತ್ತು ತಿಂಡಿ ಇವತ್ತು ತಿಂಡಿಗೆ ಚಪಾತಿ ಮಾಡಿ ಹೀರೆಕಾಯಿ ಜುಂಕ ಮಾಡಿದ್ದೆ. ಹೀರೆಕಾಯಿ ಜುಂಕದ್ದು ವೀಡಿಯೋನ ಇದೇ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದ್ದೀನಿ ಕ್ಲಿಪ್ನ, ಒಂದು ಸಲ ನೋಡ್ಕೊಳ್ಳಿ. ಹಾಗೆಯೇ ನಿಮ್ಮದೆಲ್ಲ ತಿಂಡಿ ಆಯಿತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ ಪಕ್ ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ವೀಡಿಯೋಸ್ಗಳಿಗೆ ಯಾಕೋ ವ್ಯೂಸೇ ಬರ್ತಾಯಿಲ್ಲ, ದಯವಿಟ್ಟು ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ. ನಾ ಇನ್ನೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ಕಂಟೆಂಟ್ಗಳು ಚೆನ್ನಾಗಿರುತ್ತೆ. ದಯವಿಟ್ಟು ನನಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಸಾಕಷ್ಟಿದ್ದಾವೆ, ಬಟ್ ನನಗೀಗ ಸದ್ಯಕ್ಕೆ ಸಾಕು. ಮನೇಲೂ ಸ್ವಲ್ಪ ಇದೆ, ಈಗ ಸುಮ್ಮನೆ ಕುಯ್ದಿಟ್ರೆ ಎಲ್ಲ ವೇಸ್ಟ್ ಆಗುತ್ತೆ. ನೋಡಿ, ಇನ್ನೂ ಬಲಿಬೇಕು, ಇನ್ನೂ ಬಲಿಯುವಂಥವಿದ್ದಾವೆ. ಎಲ್ಲ ಒಟ್ಟಿಗೆ ಬಲ್ತ ಮೇಲೆ ಕಟ್ ಮಾಡ್ಕೊತೀನಿ ಮೆಣಸಿನ್ಕಾಯಿನ. ನೋಡಿ, ಈಗ ಸದ್ಯಕ್ಕೆ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ, ಹಾರ್ವೆಸ್ಟ್ ಮಾಡಿದ್ದೀನಿ. ಇಷ್ಟು ಹೂವು ಸಿಕ್ಕಿದೆ ಗೈಸ್ ನೋಡಿ. ಈಗ ಇದನ್ನು ಕಟ್ಟಿದ್ರೆ ಸುಮಾರು ಒಂದು ಅರ್ಧ ಮಾರಂತೂ ಹೂವು ಸಿಗ್ಬೋದು ಅನ್ಕೋತೀನಿ. ಕಟ್ಟಿಟ್ರೆ ನನಗಾದರೂ ಮುಡ್ಕೊಳ್ಳೋಕ್ಕಾಗುತ್ತೆ, ಇಲ್ಲ ಮನೆಗೆ ಯಾರು ಮುತ್ತೈದೆಯರು ಬಂದರೆ ಅವ್ರಿಗೆ ಅರಿಶಿನ ಕುಂಕುಮ ಕೊಡೋಕ್ಕಾದರೂ ಆಗುತ್ತೆ. ಹಂಗಾಗಿ ನಾನು ಕಟ್ಟಿಟ್ಬಿಡ್ತೀನಿ.
Hirekayi junka ಮಾಡಲು ಬೇಕಾಗಿರೋ ಸಾಮಗ್ರಿಗಳು: ಹಸಿಮೆಣಸು, ಜಜ್ಜಿರೋ ಬೆಳ್ಳುಳ್ಳಿ, ಒಗ್ಗರಣೆಗೆ ಕಡಲೆಬೇಳೆ, ಕುಟ್ಟಿಟ್ಕೊಂಡಿರೋಂಥ ಜೀರಿಗೆ ಪುಡಿ, ಹಾಗೆ ಸಾಸಿವೆ, ಈರುಳ್ಳಿ, ಟೊಮೊಟೊ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹೀರೆಕಾಯಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಹಾಗೆ ಅದರ ಜೊತೆಗೆ ಸ್ವಲ್ಪ ಕ್ಯಾಪ್ಸಿಕಮ್. ಮಾಡುವ ವಿಧಾನ: ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಟವ್ ಹಚ್ಕೊಂಡು ಒಗ್ಗರಣೆಗೆ ಇಟ್ಕೊಂಡಿರೋಂಥ ಐಟಮ್ನ ಹಾಕ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ, ಹಾಗೆ ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ. ಈರುಳ್ಳಿ ಫ್ರೈ ಆಗ್ತಾ ಇರಬೇಕಲ್ಲ, ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಅರಿಶಿನ ಹಾಕ್ಕೊಂಡು ಹುರ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ತೊಳೆದಿಟ್ಕೊಂಡಿರೋ ಅಂಥ ಹೀರೆಕಾಯಿ ಹಾಕ್ಕೋಬೇಕು. ಹೀರೆಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡಬೇಕು. ಹಾಗೆ ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಮಿಕ್ಸ್ ಮಾಡಿ ಕೊಟ್ಕೋಬೇಕು. ಇದೀಗ ಸ್ವಲ್ಪ ಬೇಯ್ತಾ ಇದು ಬೆಂದಿ ಬೆಂದಿದೆ. ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೋಬೇಕು. ಹಾಗೆ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ನು ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಮಿಕ್ಸ್ ಕೊಟ್ಕೋಬೇಕು. ಇದು ಹುರ್ಕೊಂಡಾದಮೇಲೆ ಬೇಳೆ ಸಾಂಬಾರಿನ ಪುಡಿ, ಸಾರಿ ಇದನ್ನು ಮೆನ್ಷನ್ ಮಾಡಲಿಲ್ಲ, ಮರ್ತ್ಬಿಟ್ಟೆ. ಬೇಳೆ ಸಾಂಬಾರಿನ ಪುಡಿ ಆ್ಯಡ್ ಮಾಡ್ಕೋಬೇಕು. ಇದಿಲ್ಲ ಅಂದರೆ ನೀವು ಮೆಣಸಿನ ಪುಡಿ, ಅದೇ ಕೆಂಪು ಮೆಣಸಿನ ಪುಡಿ ಹಾಗೆ ಧನಿಯಾ ಪುಡಿ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದೇ ಟೈಮ್ನಲ್ಲಿ ನಾವು ಕಲಸಿಟ್ಕೊಂಡಿದ್ದೀವಲ್ಲ ಗ್ರಾಮ್ ಫ್ಲೋರು ಅಂದರೆ ಕಡಲೆ ಹಿಟ್ಟು, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಳ್ಳೆ ಮಿಕ್ಸ್ ಕೊಡಬೇಕು.
ಮಿಕ್ಸ್ ಕೊಟ್ಬಿಟ್ಟು ಬೇಕಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಇದು ಸ್ವಲ್ಪ ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ, ಹಂಗಾಗಿ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟಿಗೆ ಇದು ಸ್ವಲ್ಪ ಪ್ಲೇಟ್ ಮುಚ್ಚಿ ಬೇಯಲಿಕ್ಕೆ ಇಡಬೇಕು. ಓಕೆ, ಇದು ಇವಾಗ ಬೆಂದಿದೆ. ಇದಕ್ಕೆ ಲಾಸ್ಟಿಗೆ ಹೆಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಹಾಗೆ ಕಾಯಿ ತುರಿ ಎರಡನ್ನೂ ಹಾಕೋಬೇಕು. ಹಾಕ್ಬಿಟ್ಟು ಒಂದು ಮಿಕ್ಸ್ ಕೊಟ್ಟರೆ ಹೀರೆಕಾಯಿ ಜುಂಕಾ ರೆಡಿ. ನೋಡಿ, ನೀರು ಹಾಕಿ ಆದರೂ ಎಷ್ಟು ಗಟ್ಟಿಯಾಗಿದೆ. ನೀರು ಹಾಕಿದ್ದೆ ಆದರೂ ಎಷ್ಟು ಗಟ್ಟಿಯಾಗಿದೆ ನೋಡಿ. ನಿಮಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ಮಾಡಿಕೊಂಡ್ರೆ ಮುದ್ದೆಗೂ ಚೆನ್ನಾಗಿರುತ್ತೆ. ಚಪಾತಿ, ದೋಸೆ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮನೇಲಿ ಒಂದು ಸಲ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. Thanks for watching.
Okay friends, finally ಹೂವು ಕಟ್ಟಿದ್ದಾಯಿತು. ಅರ್ಧ ಮಾರ್ಗಿಂತ ಜಾಸ್ತಿನೇ ಇದೆ ನೋಡಿ. ನೋಡಿ ನೋಡಿ ಅರ್ಧ ಮಾರ್ಗಿಂತನೂ ಜಾಸ್ತಿ ಇದೆ. ಇನ್ನೂ ಸ್ವಲ್ಪ ಎಳೆದ್ರೆ ಒಂದು ಮಾರೇ ಆಗ್ಬೋದು ಅನ್ಕೋತೀನಿ. ಇದು ಬರೀ ಅರಳಿರೋ ಹೂವು ಮಾತ್ರ ಸಪ್ರೇಟ್ ಕಟ್ಟಿದ್ದೀನಿ. ಹಾಗೆ ಇದು ನೋಡಿ, ಫೋರ್ ಫೋರ್ ಹೂವು ಸೇರಿಸಿ ಕಟ್ಟಿದ್ದೀನಿ. ಇದು ದಟ್ಟವಾಗಿ ಕಟ್ಟಿದ್ದೀನಿ. ಮನೆಗೆ ಅಲ್ವಾ, ಸಾಕಲ್ವಾ? ಅದೇ ಮಾರೋರಾದರೆ ಸ್ವಲ್ಪ ಎಳೆದ್ಬಿಟ್ಟು ಹೂವನ್ನು ಜಾಸ್ತಿ ಮಾರು ಮಾರ್ತಾರೆ. ಇದು ಮನೆಗಲ್ವ, ನಾನು ಹಂಗೆ ಆಗಿ ದಟ್ಟವಾಗಿ ಕಟ್ಕೊಂಡಿದ್ದೀನಿ. ಓಕೆ ಗೈಸ್, ಇದೊಂದು ನನ್ನ ಸಿಂಪಲ್ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವ್ರಿಗೂ ನಾನು ಹಾಕಿದ ವಿಡಿಯೋ, ನನ್ನ ವಿಡಿಯೋ ಅವರಿಗೆ ಇಷ್ಟ ಆದರೆ ಅವರು ಅವ್ರ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಓಕೆ ಫ್ರೆಂಡ್ಸ್, thank you. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, bye.